karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಈಗ ಮೊನ್ನೆ ಉಪಾಧ್ಯಕ್ಷರು ನಮ್ಮ ಮೇಲೆ ತುಂಬಾನೇ ಆರೋಪಗಳು ಒಡ್ಡಿದ್ದಾರೆ.
ಸ್ವಲ್ಪ ಜೋರ ಮಾತಾಡಿ.
ಏನೋ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡ್ಬಿಟ್ಟಿದ್ದಾರೆ, ಹಾಗೆ ಹೀಗೆ ಉಪಾಧ್ಯಕ್ಷ ಆರೋಪ ಮಾಡಿಕೊಟ್ಟಿದ್ದಾರೆ, ಆರೋಪ ಮಾಡಿದ್ದಾರೆ.
ನಮ್ಮ ಉಪಾಧ್ಯಕ್ಷರು
ಅದಕ್ಕೆ ನಾವು ಉತ್ತರ ಕೊಡೋಣ ಅನ್ಕೊಂಡು ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದೀನಿ ನಾನು. ಅವ್ರು ಆರೋಪ ಮಾಡಿರೋದು ಬರೀ ಆರೋಪನೇ ಹೊರತು ಇಲ್ಲಿ ಯಾವ್ದು ನಿಜ ಸಂಗತಿ ಇಲ್ಲ. ಇಲ್ಲಿ ನಾವು ಯಾವುದೇ ದಾಖಲೆ ಯಾವುದೇ ಇದ್ಬೇಕಂದ್ರೂ ನಾವು ದಾಖಲೆ ಸಮೇತನೇ ಅವ್ರಿಗೆ ಪ್ರೂವ್ ಮಾಡ್ತೀವಿ ಅವ್ರಿಗೆ. ಆಮೇಲೆ ಈಗ ಮೊನ್ನೆ ಈಗ ಒಂದ್ ತಿಂಗಳಿಂದ ಅವರು ದಾಖಲೆಗಳೆಲ್ಲ ತಗೊಂಡಿದ್ದಾರೆ. ಅದು 15 ಫೈನಾನ್ಸ್ದಾಗ್ಲಿ, ವರ್ಗ ಒಂದ್ರದಾಗ್ಲಿ, ನರೇಗಾ ಕೆಲ್ಸದಾಗ್ಲಿ, ಈ ತರ ಇನ್ಯಾವ್ದು ಇದಿದೆ ಅದೆಲ್ಲ ದಾಖಲೆಗಳನ್ನು ಮೊನ್ನೆ ಎಲ್ಲ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಎಷ್ಟು ದಿನ ಆಗಿಲ್ಲ, ಇನ್ನು 15 ದಿನ ಆಗಿಲ್ಲ ಅವ್ರು ಕಲೆಕ್ಟ್ ಮಾಡ್ಕೊಂಡು. ಕಲೆಕ್ಟ್ ಮಾಡ್ಕೊಂಡು ಪತ್ರಿಕಾಗೋಷ್ಠಿ ಕರೆಯುವಂಥದ್ದು ಏನಿರ್ಲಿಲ್ಲ ನಮ್ಗೆ. ಆಮೇಲೆ ಏನ್ ಮಾಡ್ತಾರೆ ಅಂದ್ರೆ ಈಗ 4-6 ಮೀಟಿಂಗ್ ಮಿಸ್ ಆಗಿದೆ ಅಂತಾರೆ. ಅದು ಸುಳ್ಳು ಸುಳ್ಳು ಆರೋಪ. ಅದು ಆಗಿರೋದೇ 2 ಮೀಟಿಂಗು ಕೋರಮ್ ಇಲ್ದೆ ನಿಂತು, ಇನ್ನೆರಡು ಮೀಟಿಂಗು ಯಾವ್ದೋ ಕಾರಣಾಂತರದಿಂದ ನಿಂತೆ ಹೊರ್ತು ಇನ್ಯಾವ ಉದ್ದೇಶದಿಂದನೂ ಇದಿಲ್ಲ. ಅದು ಕೋರಮ್ ಇಲ್ದೆ ನಿಂತಿರೋದು ನಾವು CO ಸರ್ಗೆ ರಿಪೋರ್ಟ್ ಕಳ್ಸಿದೀವಿ, ಇವಾಗ ರಿಪೋರ್ಟ್ ಕಳ್ಸಿದೀವಿ. ಅದನ್ನ ಇಲ್ಲ ಸಲ್ಲದ ಆರೋಪಗಳು ಮಾಡ್ಕೊಂಡು ನಾನು ಒಬ್ಳು ಬ್ಲಾಕ್ ಔಟ್ ಕಮಿಟಿ ಹುಡುಗಿ, ನಾನು ಬ್ಲಾಕ್ ಔಟ್ ಕಮಿಟಿ ಮಹಿಳೆ, ನಾನು ಕೂತಿರೋದಕ್ಕೆ ಅಪ್ಪನ ಕೈಲಿ ಸಹಿಸ್ಕೊಳಕ್ ಆಗ್ತಿಲ್ಲ ಸರ್. ನನ್ಗೆ ಅವ್ರಿಗೆ ಏನ್ ಗೊತ್ತೇ, ಅಧಿಕಾರದ್ದು ಇದು ದಾಹ ಜಾಸ್ತಿ ಆಗೋಗಿದೆ ಅಪ್ಪನ್ಗೆ. ನಾನು ರಜಾ ಹಾಕ್ಬೇಕಂತೆ, 2 ತಿಂಗಳು ರಜಾ ಹಾಕ್ಬೇಕಂತೆ, ಮೆಡಿಕಲ್ ಇದನ್ನ ಹಾಕಿ ರಜಾ ಹಾಕೊಳ್ಳಿ ನೀವು, ನನ್ಗೆ ಪ್ರಭಾರ ಹಾಕ್ತೀನಿ ನಾನು, ಪ್ರಭಾರ ಅಧ್ಯಕ್ಷ ಆಗ್ತೀನಿ ನಾನು, ನನ್ಗೆ ಚೆಕ್ ಮೇಲೆ ಸೈನ್ ಮಾಡೋ ಅಥಾರಿಟಿ ಬೇಕು ನನ್ಗೆ, ಹಾಗೆ ಹೀಗೆ ಅನ್ಬಿಟ್ಟು ಎಲ್ಲಾರ ಹತ್ರನು ಇವರು ನನ್ಗೆ ಫೋನ್ ಕರೆ ಮಾಡ್ಸಿದ್ದಾರೆ. ನನ್ ಫೋನ್ ಕರೆಗೂ ನನ್ ಬಗ್ಲಿಲ್ಲ. ಯಾಕೆ? ನನ್ಗೆ ಕೊಟ್ಟಿರೋದು ದೇವ್ರ ಅವಕಾಶ ಕೊಟ್ಟಿರೋದನ್ನ ನಾನೇ ಕಳ್ಕೋಬೇಕು? ನನ್ನ ಅವಧಿ ಏನಿದೆ ನನ್ನ ಅವಧಿನ ಪೂರ್ಣಗೊಳಿಸ್ತೀನಿ ನಾನು. ಆಮೇಲೆ ಇಲ್ಲಿ ಏನು ಪಂಚಾಯತಿಗೆ ಬಂದು ನಾನು ಯಾವ್ದು ಭ್ರಷ್ಟಾಚಾರ ಏನು ಮಾಡಿಲ್ಲ. ನಾನು ಯಾವ ಭ್ರಷ್ಟಾಚಾರನೂ ತನಿಖೆಗೂ ನಾನು ರೆಡಿ ಇದ್ದೀನಿ ನಾನು. ಆಮೇಲೆ ಸರ್, ಈ ಬಿಲ್ಡಿಂಗ್ಗಳ ಬಗ್ಗೆ ಮಾತಾಡ್ತಾರೆ. ಈ ಬಿಲ್ಡಿಂಗ್ಗಳ ಬಗ್ಗೆ ಅದು ಬಂದಿರೋದು TP ಇಂದ ಬಂದಿರೋದು ಸರ್.
ಪಿಲ್ಲರ್ ಹಾಕೋದು,
ಅದು TP ಇಂದ ಶಿವಕುಮಾರ್ ಸರ್ ಇದ್ರು ಆಗ. ಆ ಸಾಹೇಬ್ರು ಇಲ್ಲಿ ಇದು ಗ್ರಂಥಾಲಯ ಅಲ್ಲೆಲ್ಲೋ ಮೂಲಲ್ಲಿತ್ತು ಸರ್. ಆ ಗ್ರಂಥಾಲಯ ತಂದು ಇಲ್ಲಿ ಪಕ್ಕದಲ್ಲೇ ಇಟ್ಕೊಂಡ್ವಿ ನಾವು. ಆಮೇಲೆ ಇಲ್ಲಿ ಜಾಗ ಒಂದ್ ಸ್ವಲ್ಪ ಇಕ್ಕಟ್ಟಾಗುತ್ತೆ ಅನ್ಬಿಟ್ಟು ಏನ್ ಮಾಡಿದ್ವಿ, ಈಗ TP ಇಂದ ಅದ್ ಹಾಕಿಸ್ಕೊಂಡು ಬಿಲ್ಡಿಂಗ್ ಮಾಡ್ತಾ ಇದೀವಿ. ಅದಾಯ್ತು ಸರ್. ಈಗ ಇಲ್ಲಿ ಮೀಟಿಂಗ್ ಹಾಲು ಆಗಲ್ಲ ಸರ್, ಮೀಟಿಂಗ್ ಕುತ್ಕೊಳ್ಳೋದಕ್ಕಾಗಲ್ಲ, ಚಿಕ್ಕ ಹಾಲು ಇದು ದೊಡ್ಡದಾಗಿರ್ಲಿ ಅಂತ ಅನ್ಬಿಟ್ಟು ಹೇಳಿ ಜಿಲ್ಲಾ ಪಂಚಾಯತಿಯಿಂದ ಹಾಕಿಸ್ಕೊಬಂದು ಆ ಬಿಲ್ಡಿಂಗ್ ಮಾಡ್ತಾ ಇದೀವಿ ಸರ್.
ಬಿಲ್ಡಿಂಗ್ ಪಿಲ್ಲರ್ ಹಾಕೋದು ಹೇಳಿ.
ಪಿಲ್ಲ ಕೆಳಗಿಂದ ಪಿಲ್ಲರ್ ಇದ್ದೇ ಆ ಬಿಲ್ಡಿಂಗ್ ಹಾಕ್ತಾರೆ ಸರ್. ಅದು ಬಿಲ್ಡಿಂಗ್ ಆಗಿ ಸರ್ ಜಾಸ್ತಿ ಏನ್ ವರ್ಷ ಆಗಿಲ್ಲ, 12 ವರ್ಷದ ಮೇಲೆ ಆಗಿರ್ಬೋದು ಅಷ್ಟೇ ಸರ್.
ಮೇಲ್ಗಡೆ ಶೀಟ್ ಹಾಕೋದು.
ಅದ್ ಬಿಟ್ಟು ಇನ್ನೇನು ಆಗಿಲ್ಲ. ಮಾಮೂಲಿ ಕ್ರಾಕ್ ಗಳು ಬಿಟ್ಕೊಳ್ತವೆ, ಭೂಮಿ ಗುಣಕ್ಕೆ ಕ್ರಾಕ್ ಬಿಟ್ಕೊತದೆ ಅಷ್ಟೇನೆ ಹೊರತು ಇನ್ನೇನು ಇದು ಬಿಲ್ಡಿಂಗ್ ಯಾವುದೇ ತೊಂದ್ರೆನೂ ಇಲ್ಲ ಸರ್. ಇಲ್ಲ ಸರ್, ಅದು ಆರೋಪ ಯಾಕೆ ಸರ್ ನಮ್ಮ ಮೇಲೆ ಮಾಡ್ಬೇಕು? PDO ಮೇಲೆ ಯಾಕೆ ಸರ್ ಅವ್ರದ್ದು ಅವ್ರ ವೈಯಕ್ತಿಕ ವಿಷಯನೂ ಮಾತಾಡಿದಾನೆ ಯಾಕೆ ಸರ್ ಮಾತಾಡ್ಬೇಕು? ಅವ್ರದ್ದು ಏನೈತೆ ಅವ್ರು ಮಾತಾಡ್ಬೇಕು, ಅವ್ರಿಗೆ ಏನ್ ತೊಂದ್ರೆ ಕೊಟ್ಟಿದ್ದಾರೆ ಅದನ್ನ ಮಾತಾಡ್ಬೇಕೇ ಹೊರತು ಇಲ್ಲ ಸರ್ ಯಾಕೆ ಸರ್ ಬೇಕು? ಅವ್ರ ವೈಯಕ್ತಿಕದವೆಲ್ಲ ಯಾಕೆ ಸರ್ ಇಲ್ಲಿ ಪಂಚಾಯತಿಲಿ ಮಾತಾಡ್ಬೇಕು?
ಏನು ತಪ್ಪಿಲ್ಲ.
ಇದು ಶೀಟ್ ಹಾಕ್ಸನ್ನ ಮೇಡಮ್ ಅಂದ್ರು. ಹ್ಞೂ ಸರ್ ಮಾಡಿ ಹಾಕ್ಸಿ ಸರ್ ಅಂತ ಹೇಳ್ಬಿಟ್ಟು ಶೀಟ್ ಹಾಕ್ಸಿದ್ವಿ ಸರ್. ಆಮೇಲೆ ಒಳಗಡೆ ಫೈಲ್ ರೂಮ್ ಇರ್ಲಿಲ್ಲ ಸರ್. ಎಲ್ಲಿ ಅಂದ್ರೆ ರೆಕಾರ್ಡ್ ರೂಮ್, ಎಲ್ಲಿ ಅಂದ್ರೆ ಅಲ್ಲಿ ರೆಕಾರ್ಡ್ಗಳು ಬಿದ್ದಿದ್ವಿ ಸರ್, ಬಿದ್ದಿತ್ತು. ಅದನ್ನ ಒಂದು ರೂಮ್ ಮಾಡಿಸಿ ರೆಕಾರ್ಡ್ಗಳನ್ನೆಲ್ಲ ಕರೆಕ್ಟ್ ಈಗ ಯಾವುದೇ ನೀವು ಒಂದು ದಾಖಲೆ ಕೇಳಿದ್ರು ಸಡನ್ ಆಗಿ ಕೊಡೋಂಗೆ ದಾಖಲೆ ಕೊಡೋಂಗ್ ಮಡಗಿದೀವಿ ಸರ್ ನಾವು. ಅಂತದ್ರಲ್ಲೂ ಸಿಬ್ಬಂದಿಗಳ ಮೇಲೂ ಕಂಪ್ಲೇಂಟ್ ಮಾಡಿರೋದು, EO ಹತ್ರ ಹೋಗೋದು, CO ಹತ್ರ ಹೋಗೋದು, ಅಲ್ಲಿಂದ ಲೋಕಾಯುಕ್ತಕ್ಕೆ ಹೋಗ್ತೀನಿ ಅನ್ನೋದು. ಎಲ್ಲಿಗ್ ಬೇಕಾದ್ರೆ ಹೋಗ್ಲಿ, ನಾವ್ ಏನಕ್ ಬೇಕಾದ್ರೂ ರೆಡಿ ಇದ್ದೀವಿ. 5 ವರ್ಷ ಅಲ್ಲ 10 ವರ್ಷದ್ದು ನಾವು ದಾಖಲೆ ಕೊಡೋದಕ್ಕೆ ರೆಡಿ ಇದ್ದೀವಿ ಸರ್. ನಾವು ನಮ್ ಪಂಚಾಯತಿ ಒಳ್ಳೆ ಹೆಸರಲ್ಲಿ ಇತ್ತು ಸರ್. ಯಾವುದೇ ಒಂದ್ ಮೀಟಿಂಗ್ ಹೋದ್ರು ನಮ್ ಪಂಚಾಯತಿ ಹೆಸರು ಬರ್ತಾ ಇರ್ಲಿಲ್ಲ. ನಮ್ ಪಂಚಾಯತಿ ಮೇಲೆ ಅಷ್ಟೇ ಗೌರವ ಇತ್ತು ಸರ್. ಈ ಅಪ್ಪ ಬಂದು ನಮ್ ಪಂಚಾಯತಿ ಗೌರವನೆಲ್ಲ ಹಾಳ್ ಮಾಡ್ತಾ ಇರೋದು ಈ ಉಪಾಧ್ಯಕ್ಷ ಸರ್. ನಮ್ಮ ಜನ ಆರಿಸಿ ಕಳ್ಸಿರೋದು ಏನಕ್ಕೆ ಸರ್? ನಮ್ನ ಜನಕ್ಕೆ ಸ್ಪಂದನೆ ಮಾಡ್ಲಿ ಅಂತ, ಅವ್ರ ಕಷ್ಟ ಸುಖಗಳು ನೋಡ್ಲಿ ಅಂತ ನಮ್ನ ಜನ ಆರಿಸಿ ಕಳ್ಸಿರೋದು. ಇಲ್ಲ ಸಲ್ಲದ್ನ ತಂದು ಇಲ್ಲಿ ಒಡ್ಡಿ ಇಲ್ಲ ಇದ್ ಮಾಡ್ಕೊಂಡ್ ಗಲಾಟೆ ಮಾಡ್ಕೊಂಡ್ ಕೂತ್ಕೊಂಡ್ರೆ, ನಾವೇ ಗಲಾಟೆ ಮಾಡ್ಕೊಂಡ್ ಕೂತ್ಕೊಂಡ್ರೆ ಜನಸಾಮಾನ್ಯರು ಏನ್ ಸರ್ ಮಾಡ್ತಾರೆ? ಈಗ 6 ತಿಂಗಳು, ಈಗ ಜೂನ್ ತಿಂಗಳಿಂದಾನು ಆಗ್ಲಿಲ್ಲ ಸರ್, ಕೆಲಸ ಕಾರ್ಯಗಳು ನಿಂತೋಗಿದೆಯಲ್ಲ, ಅದಕ್ಕೆಲ್ಲ ಯಾರ್ ಸರ್ ಹೊಣೆ? ಆಮೇಲೆ ಈ ಆಟೋದವ್ರ ಮೇಲೆ ಆರೋಪ ಮಾಡಿಲ್ಲ ಸರ್, ಮಹಿಳೆಯರು ಓಡಿಸ್ತಾ ಇರೋದು ಸರ್ ಅದು. ಆಮೇಲೆ PDO phone ಮಾಡೋದು, PDO phone ಮಾಡ್ಬಿಟ್ಟು ಅಧ್ಯಕ್ಷರು ನಿನ್ ಕೈ ನಿನ್ನ ಕೀ ಇದ್ದಂಗಿದ್ದಾರೆ, ನೀನ್ ಹೇಳ್ದಂಗ್ ಕೇಳ್ತಾರೆ, ಅವ್ರನ್ನ ನನ್ನ ಅಣ್ಣನೋ ನನ್ನ ತಮ್ಮನೋ ನನ್ ಬಂಧುನ ಬಳಗನ ಅವ್ರು ಹೇಳಿದ್ ಮಾತ್ ನಾನ್ ಕೇಳೋದಕ್ಕೆ, ಅವ್ರು ಹೇಳಿ ಕೇಳಿ ನಾನ್ ಬಂದು ಇಲ್ಲಿ ಅಧ್ಯಕ್ಷರಾಗಿದ್ದೀನ ನಾನು. ಅವ್ರನ್ನ ಯಾಕೆ ಸರ್ ಆಮಿಷ ಒಡ್ಡಬೇಕು? ನಿಮ್ಗೆ ಅಷ್ಟ್ ಕೊಡ್ತೀನಿ ಇಷ್ಟ್ ಕೊಡ್ತೀನಿ ಅಂತ ಅವ್ರಿಗೆ ಆಮಿಷ ಒಡ್ಡೋದು. ಲಂಚ ಹಗರಣ ಹೇಳೋದು ಸರ್. ಯಾವ ಲಂಚ ಹಗರಣ ಮಾಡಿದ್ದಾರೆ ಸರ್? ಬಂದು ಬೇಕಾದ್ರೆ ಈಗ್ಲೂ ಚೆಕ್ ಮಾಡಿದ್ರೆ ಈ ಖಾತೆದು ಒಂದು ಫೈಲ್ ಇಲ್ಲ ಸರ್. ನಾವು ಅಷ್ಟು ಕ್ಲೀನ್ ಆಗಿ ಕ್ಲಿಯರ್ ಮಾಡ್ತಾ ಇದೀವಿ. ಇಲ್ಲ ಸಲ ಆರೋಪ ಮಾಡ್ಕೊಂಡು ಪಂಚಾಯತಿ ಬೆಳೆಯುತ್ತಿರೋ ಪಂಚಾಯತಿನ ಹಾಳ್ ಮಾಡ್ಕೊಂಡು ಅಭಿವೃದ್ಧಿ ಆಗ್ಬೇಕು ಅಭಿವೃದ್ಧಿ ಮಾಡೋದ್ಬಿಟ್ಟು ಇವ್ರು ಇಲ್ಲಿ ಸಲದ ಆಮಿಷ ಒಡ್ಡಿಸ್ಕೊಂಡು ಇವ್ರು ಅಧಿಕಾರದ ಆಸೆಗೆ ಏನೇನೋ ಮಾಡ್ತಾರೆ ಸರ್. ಇಲ್ಲಿ ಬಂದು ಪಂಚಾಯತಿ ಒಳಗೆ ಹೇಳೋರ್ ಕೇಳೋರ್ ಯಾರು ಇಲ್ವಾ ಸರ್ ಇವ್ರಿಗೆ? ಆಮೇಲೆ PDO ಮೇಲೆ ಈ ಖಾತೆ ಮಾಡಕ್ ಹೋಗಿ 25,000 ಲಂಚ ಕೇಳಿದಾರೆ, ಹಾಗೆ ಹೀಗೆ ಅಂದಿರೋದು.
ಅಧಿಕಾರಿಗಳು ಬ್ಲ್ಯಾಕ್ ಮೇಲ್ ಮಾಡೋದು.
ಅಧಿಕಾರಿಗಳನ್ನ ಬ್ಲಾಕ್ ಮೇಲ್ ಮಾಡಿ ಸರ್. ಏನ್ ಸರ್ ಒಂದ್ ಈ ಖಾತೆ ಮಾಡೋದಕ್ಕೆ ಬಡವರೇ ಇರ್ತಾರೆ, ಇರೋರೇ ಇರ್ತಾರೆ, ಇಲ್ಲದವರೇ ಇರ್ತಾರೆ, ಹೋಗಿ 25,000 ಆಮಿಷ ಒಡ್ಡೋಕ್ಕಾಗುತ್ತೆ ಸರ್? ಆ ಪುರಾವೆ ತೋರ್ಸ್ಲಿ ಸರ್ ಅವರು. ಇವ್ರ ಜನ ಅಮಲಿ ದೊಡ್ಡ ಜನ ಆರ್ಸ್ ಕಳ್ಸಿರೋದು, ನೀನು ಇಲ್ದೇರದ್ನ ಹೇಳ್ಕೊಂಡು ನೀನು ಪಂಚಾಯತಿ ಬೆಳ್ಸಪ್ಪ ಅಂತ ಹೇಳ್ ಕಳ್ಸಿದಾರ ಅಮಲಿ ದೊಡ್ಡ ಜನ ಸರ್. ಅವ್ರ ಎಲೆಕ್ಷನ್ ನಿಲ್ಲುವಾಗ ಪ್ರಣಾಳಿಕೆ ಮಾಡಿಸಿದ್ದಾರೆ. ಈ ಪ್ರಣಾಳಿಕೆಯಲ್ಲಿ ಒಂದು ಕೆಲಸ ಅಮಲಿ ದೊಡ್ಡಿಗೆ ಮಾಡಿದಾರ ಸರ್ ಇವ್ರು? ಒಂದೇ ಒಂದ್ ಕೆಲಸ ಮಾಡಿದಾರ ಸರ್? ಅಲ್ಲೂ ಇರೋ ಮೆಂಬರ್ಗಳಿಗೂ ತೊಂದರೆ ಕೊಡೋದು, ಇಲ್ಲಿ ನನಗೂ ತೊಂದರೆ ಕೊಡೋದು. ಒಬ್ಬ ಮಹಿಳೆ ಕೂತಾಳೆ ಅಂತ ನಮ್ಗೆಲ್ಲ ದೌರ್ಜನ್ಯ ಮಾಡ್ಕೊಂಡು ಇವ್ರು ಇಲ್ಲಿ ಸಲದ ಆರೋಪ ಮಾಡ್ಕೊಂಡು ಅಧಿಕಾರಿಗಳನ್ನೆಲ್ಲ ಬೀದಿಗೆ ಎಳ್ಕೊಂಡು ಕೂತ್ಕೊಂಡಿರೋದು ಸರ್ ಇವ್ರು. ಇವ್ರಿಗೆ ನಾನೊಬ್ಬ ಮಹಿಳೆ ಕೂತಿದ್ದೀನಿ ಅನ್ನೋದಕ್ ಮಾತ್ರ ಇವ್ರಿಗೆ ನನ್ ದೌರ್ಬಲ್ಯ ನೋಡ್ಕೊಂಡು ಮಾತಾಡ್ತಾ ಇರೋದು ಇವ್ರು. ಒಬ್ಬ ಅವ್ರಂತ ಗಂಡಸರು ಕೂತಿದ್ರೆ ಅವ್ರೇನ್ ಮಾಡ್ತಿದ್ರು? ಅವ್ರನ್ನ ಎದುರ್ಸಕ್ ಆಗ್ತಿರ್ಲಿಲ್ಲ ಅವ್ರಿಗೆ, ಈ ಮಹಿಳೆ ಎದ್ರುಕೊಂಡ್ ಮೂಲೆ ಕೂತ್ಕೊಬಿಡ್ತಾಳೆ ಅಂತ. ಇಲ್ಲ ಒಂದು ಕೆಲಸ ಮಾಡ್ಲಿಲ್ಲ ಸರ್. ಪಂಚಾಯತಿಗೆ ಉಪಾಧ್ಯಕ್ಷರಾಗಿ ಬಂದು ಅವರು ಒಂದು ಇಲ್ಲಿ ಪಂಚಾಯತಿಗೆ ಅವರು ಒಂದು ಭಾಗ, ಅವರು ಒಂದ್ ಭಾಗ ಸರ್. ಅಧ್ಯಕ್ಷರ ಕೈಲಿ ಆಗ್ಲಿಲ್ಲ ಅಂದ್ರೆ ಉಪಾಧ್ಯಕ್ಷರು ಮಾಡೋ ಅಂತದ್ ಇರ್ತದೆ. ಅಂತದ್ದು ಒಂದು ಕೆಲಸ ಮಾಡ್ಲಿಲ್ಲ ಸರ್.
ಇವರು ಮಹೇಶ್ ಗೌಡ್ರು ಏನಪ್ಪಾ ಅಂದ್ರೆ ನಮ್ಮ ಮಾನ್ಯ ಉಪಾಧ್ಯಕ್ಷರು, ಅವ್ರು ನಾವೆಲ್ಲ ಜನಗಳಿಗೆ ಸೇವೆ ಮಾಡ್ಬೇಕು ಅಂತ ನಾವು ಅವ್ರ ಜೊತೆಲಿ 4.5 ವರ್ಷ ಸದಸ್ಯನಾಗಿ 2.5 ವರ್ಷ ಅವ್ರ ಜೊತೆಲಿ ಅವ್ರ ಉಪಾಧ್ಯಕ್ಷರಾದ್ಮೇಲೆ 2 ವರ್ಷಕ್ಕೂ ಮೇಲ್ಪಟ್ಟು ನಾನು ಕಾರ್ಯನಿರ್ವಹಿಸಿದ್ದೀನಿ. ಹಾಗಾಗಿ ಅವರ ನಡೆನುಡಿಗಳನ್ನ ನೋಡಿ ಅವ್ರ ವಿಚಾರವನ್ನ ಹೇಳ್ಬೇಕು ಅಂತಂದ್ರೆ ನಾವೆಲ್ಲ ಜನಗಳಿಗೆ ಸೇವೆ ಮಾಡ್ಬೇಕು ಅಂತ ಆಯ್ಕೆ ಆಗಿ ಬಂದ್ರೆ ಅವರು ಕೂಡ ಜನಗಳ ಸೇವೆ ಆಗ್ಬೇಕು ಅಂತ ಬಂದ್ರು. ಬಟ್ ನಾನು ಅಧಿಕಾರವನ್ನ ನಡೆಸೇ ನಡೆಸಬೇಕು, ಈ ಪಂಚಾಯತಿಯ ಅಧಿಕಾರದ ಗದ್ದಿಗೆಯನ್ನ ಚುಕ್ಕಾಣಿಯನ್ನ ಹಿಡಿಬೇಕು ಅಂತ ಹೇಳಿ ಅವರು ಬಂದಂತ ವ್ಯಕ್ತಿ. ಆ ಬಂದಂತ ವ್ಯಕ್ತಿಗೆ ಅವರು ಅಧ್ಯಕ್ಷ ಚುನಾವಣೆಯಲ್ಲಿ ಪ್ರಾರಂಭದಲ್ಲಿ ನಿಂತ್ಕೋತಾರೆ. ಆ ನಂತರದಲ್ಲಿ ಅವರು ಕುತಂತ್ರದಿಂದ ಸೋಲಿಸ್ತಾರೆ. ಆ ಕುತಂತ್ರ ಸೋಲ್ ಮೇಲೆ ವಿಕಲಿತರಾಗ್ತಾರೆ ಅವರು. ನನಗೆ ಅಧಿಕಾರ ಬೇಕೇ ಬೇಕು ಅಂತ ನಾನು ಬಂದಿದ್ದೆ, ಇಲ್ಲಿ ಕುತಂತ್ರವಾಗಿ ನಾನು ಸೋಲ್ದ್ರಲ್ಲ ಅಂತ ಹೇಳಿ ಆ ವ್ಯಕ್ತಿ ಮನಸ್ಸೋ ಇಚ್ಛೆ ಆಗ್ಲೂ ಕೂಡ ಸಾಮಾನ್ಯ ಸಭೆಗಳನ್ನ ತಡೆ ಹಿಡಿತಾರೆ. ತಮ್ಮ ಹಾಜರಾತಿ ಪುಸ್ತಕಗಳನ್ನ ತಾವು ನೋಡ್ಬೋದು. 4-5 ಮೀಟಿಂಗ್ ಪ್ರಾರಂಭದಲ್ಲಿ ನಡೀಲಿಲ್ಲ, ಕೆಲವು ಸದಸ್ಯರುಗಳಿಗೆ ಹೋಗ್ಬೇಡಿ ಅಂತ ಹೇಳಿ ಪ್ರಥಮ ನಾವು ಎಲೆಕ್ಟ್ ಆಗಿ ಬಂದಾಗೇನೆ ಸಾಮಾನ್ಯ ಸಭೆಗಳನ್ನ ನಡೆಸಲಿಲ್ಲ ಮಾನ್ಯ ಉಪಾಧ್ಯಕ್ಷರು. ಅಲ್ಲೂ ತಡೆ ಹಿಡಿತಾರೆ. ಆನಂತರ ಬರ್ತಾರೆ ಮೇಲೆ ಕೋರ್ಟ್ಗೆ ಇನ್ನೊಂದಕ್ಕೆ ಹೋಗ್ ಬರ್ತಾರೆ, ಆರೋಪಗಳು ಮಾಡ್ಕೊಂಡು ಇವರು ಜನಪ್ರತಿನಿಧಿಯಾಗಿ ಬಂದು ತನಿಖಾಧಿಕಾರಿಯಾಗಿ ಬದಲಾವಣೆ ಆಗಿ ಹೋಗ್ತಾರೆ. ನಾವು ಬೆಳಗ್ಗೆ ಎದ್ದ ತಕ್ಷಣ ನಾವು ಜನಗಳಿಗೆ ಯಾರಿಗಾದ್ರೂ ಒಬ್ರು ಒಳ್ಳೇದ್ ಮಾಡ್ಬೇಕು ಅಂದ್ರೆ ಇವರು ತನಿಖಾಧಿಕಾರಿ ರೀತಿ ಬಂದು ಪಂಚಾಯತಿಯಲ್ಲಿ ಈ ಫೈಲ್ ಕೊಡಿ, ಅದ್ ಕೊಡಿ ನೋಡ್ಬೇಕು, ಸದಸ್ಯರುಗಳು ಚೆಕ್ ಮಾಡ್ಬೇಕು, ಅದ್ನ ಏನ್ ಅಧಿಕಾರಿ ಸರಿಯಾಗಿ ಕಾರ್ಯ ಮಾಡ್ತಾ ಇದ್ರೆ ನೋಡ್ಬೇಕು. ಬಟ್ ಅದೇ ನೋಡೋದೇ ನಮ್ ಕಾರ್ಯ ಅಲ್ಲ. ನಮ್ ಕಾರ್ಯ ಏನು, ಜನಗಳಿಗೆ, ನಮ್ಮ ವಾರ್ಡ್ಗಳಿಗೆ, ನಮ್ಮ ಆರ್ಸಿರುವಂತ ಜನಗಳಿಗೆ, ನಮ್ಗೆ ಓಟ್ ಹಾಕಿರುವಂತ ಜನಗಳಿಗೆ ನಾವ್ ಏನ್ ಕೆಲಸ ಮಾಡ್ತೀವಿ ಅನ್ನೋದು ನಾವು ನಮ್ಮ ಅವಧಿ ಮುಗಿಯೋಕ್ ಮುನ್ನ ನಾವೇ ನನ್ನ ಅವಧಿಯಲ್ಲಿ ನಮ್ಮ ಗ್ರಾಮಕ್ಕೆ ಈ ಕೆಲಸ ಮಾಡ್ಸಿದ್ದೀನಿ ಅಂತ ನಾವ್ ಹೇಳ್ಬೇಕು. ತನಿಖೆ ಮಾಡೋದಕ್ಕೆ ಗ್ರಾಮ ಪಂಚಾಯತ್ ಏನಾರು ಅವ್ಯವಹಾರ ಆಗಿದೆ ಅದನ್ನ ಗುರುತಿಸ್ಬೇಕು. ನಾವು ಗುರುತಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ರವಾನೆ ಮಾಡಬೇಕು. ಸಂಬಂಧಪಟ್ಟ ತನಿಖಾ ಸಂಸ್ಥೆಗಳಿದಾವೆ. ಇವತ್ತು 6 ತಿಂಗಳಿಗೆ 3 ತಿಂಗಳಿಗೆ ಅಲ್ಲಲ್ಲೇ ಗ್ರಾಮ ಪಂಚಾಯತಿಲಿ ತನಿಖೆ ಮಾಡ್ತಾ ಇರ್ತಾರೆ. ಏನಾದ್ರೂ ಹಗರಣ ಆದ್ರೆ ಅವ್ರ ಮೇಲೆ ಕ್ರಮ ತಗೊಳ್ತಾರೆ. ಇನ್ನು ಅದು ಮೀರಿ ಹಗರಣ ಆಗೋದಂದ್ರೆ ನಾವು ಗುರುತಿಸಿ ಸಂಬಂಧಪಟ್ಟ ಅಧಿಕಾರಿಯವರಿಗೆ ಪತ್ರ ಬರೀಬೇಕು. ಪತ್ರ ಬರೆದ್ಮೇಲೆ ಅವ್ರು ಏನ್ ಕ್ರಮ ತಗೋತಾರೆ. ಇವತ್ತು ಏನು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ನಾಗರಿಕ ಸೇವಾ ವರ್ಗ ಒಂದು ಸರ್ಕಾರದ 4ನೇ ಅಂಗ ನಾಗರಿಕ ಸೇವಾ ವರ್ಗ, ಸರ್ಕಾರಿ ನೌಕರರನ್ನ 4ನೇ ಅಂಗ ಅಂತ ಕರಿತೀವಿ, 5ನೇ ಅಂಗನ ನಾವು ಪತ್ರಿಕೋದ್ಯಮ ಅಂತ ನಾವು ಕರಿತೀವಿ. ಆ 4ನೇ ಅಂಗದ ಅಧಿಕಾರಿಗಳ ಮೇಲೆ ಯಾವುದೇ ದಾಖಲಾತಿ ಇಲ್ದೇನೆ, ನನ್ನ ಹತ್ರ ಸರಿಯಾದ ಸೂಕ್ತ ತನಿಖಾ ಸಂಸ್ಥೆಯಿಂದ ತೆಗೆದುಕೊಂಡಿರುವಂತ ಪ್ರಮಾಣ ಪತ್ರ ಇಲ್ದೇನೆ ಒಬ್ಬ ಅಧಿಕಾರಿಗೆ, ನಮ್ಮ PDO ಅವ್ರಿಗೆ ಏನ್ ಹೇಳ್ತೀರಿ, ಭ್ರಷ್ಟ ಅಂತೀರಿ, ನಮ್ಮ EO ಅವ್ರಿಗೆ ಏನ್ ಹೇಳ್ತೀರಿ, ಇಲ್ಲಿ ಯಾವುದೇ ಅಧಿಕಾರಿಗಳು ಓಲೈಸ್ತಾ ಇಲ್ಲ. ನಾವು ಒಬ್ಬ ಅಧಿಕಾರಿ ಮೇಲೆ ಆಗ್ಲಿ ಒಬ್ಬ ವ್ಯಕ್ತಿ, ಸಾಮಾನ್ಯ ವ್ಯಕ್ತಿ ಮೇಲಾದ್ರೂ ಆರೋಪ ಮಾಡ್ತೀನಿ ಅಂದ್ರೆ ಸೂಕ್ತ ದಾಖಲೆ ಇರ್ಬೇಕು, ನಮ್ಮ ಹತ್ರ ಸಾಕ್ಷಿಯಾಗಿರ್ಬೇಕು, ಸರಿಯಾದ ಮಾಹಿತಿ ಇದ್ದಾಗ ಮಾತ್ರ ನಾವು ಇಲ್ಲಿ ಆರೋಪ ಮಾಡ್ಬೇಕು. ಏಕಾಏಕಿ ಸುಮ್ನೆ ಒಬ್ಬ ಸಾರ್ವಜನಿಕ ಗುರುತಿಸಿಕೊಂಡಿರುವಂತ ವ್ಯಕ್ತಿಗೆ ನೀನೊಬ್ಬ ದೊಡ್ಡ ಭ್ರಷ್ಟ, EO ಅವರು ಒಬ್ರು ಭ್ರಷ್ಟ, CO ಅವ್ರಿಗೆ ಕನ್ನಡನೇ ಬರಲ್ಲ ಅಂತ ಹೇಳ್ತಾರೆ. ನಮ್ಮ ಮಾನ್ಯ ನಮ್ಮ ಜಿಲ್ಲಾ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಕನ್ನಡನೇ ಬರಲ್ಲ ಅಂತ ಹೇಳ್ತೀರಿ ನೀವು. ಕನ್ನಡ ಬರದೇನೆ ಸರ್ಕಾರ ಅವರು ನಿಯೋಜನೆ ಮಾಡಿದ್ಯಾ? ನಮ್ಮ ಏನು 160ಕ್ಕೂ ಹೆಚ್ಚು ಪಂಚಾಯತಿಗಳನ್ನ ಅವರು ಮೇಲ್ವಿಚಾರಕ್ಕೆ ತಗೊಂಡು ನೋಡ್ಕೋತಾ ಇದ್ದಾರೆ CO ಅವರು. ನಮ್ಮ ಕಾನೂನು ವ್ಯವಸ್ಥೆ ಬಗ್ಗೆ, ನಮ್ಮ ಸ್ಥಳೀಯ ಠಾಣೆ ಬಗ್ಗೆ ಹೇಳ್ತೀರಲ್ಲ, ಸರಿಯಾದ ರೀತಿ ಕಾರ್ಯನಿರ್ವಹಿಸ್ಲಿಲ್ಲ ಅಂತ ನೀವು ಪತ್ರಿಕಾ ಉದ್ಯಮದಲ್ಲಿ ಮಾತಾಡ್ತೀರಿ. ಹಾಗಾದ್ರೆ ನೀವು ಸರಿಯಾಗಿ ಇದ್ದೀರಾ? ಅವ್ರ ಗ್ರಾಮಕ್ಕೆ ಇಷ್ಟು ಭರವಸೆ ಕೊಟ್ಟವ್ರೆ, ಎಷ್ಟು ಕಾರ್ಯಕ್ರಮಗಳು ಮಾಡವ್ರೆ ಅದ್ ಹೇಳ್ಬೇಕಲ್ಲ. ನಿಮ್ ಗ್ರಾಮಕ್ಕೆ ಇಷ್ಟೊಂದು ಘೋಷಣೆ ಮಾಡಿದಿರಿ, ಏನ್ ಕಾರ್ಯಕ್ರಮ ಮಾಡಿದಿರಿ? ಈಗ ನಾವು ನಮ್ ಗ್ರಾಮದಲ್ಲಿ ಹೋಗಿ ಕೇಳಿದ್ರು ಈಗಿರ್ಬೇಕು, ಏನ್ ನಾವು ಸದಸ್ಯರಾಗಿ ಏನ್ ನಾವು ಕೆಲಸ ಮಾಡ್ಕೊಟ್ಟಿದ್ದೀವಿ, ಮಹಿಳೆಯರಿಗೆ ಏನ್ ಮಾಡಿದೀವಿ, ಮಕ್ಳಿಗೆ ಏನ್ ಮಾಡಿದೀವಿ, ವಿದ್ಯಾರ್ಥಿಗಳಿಗೆ ಏನ್ ಮಾಡಿದೀವಿ, ರಸ್ತೆಗೆ ಏನ್ ಮಾಡಿದೀವಿ, ನಮ್ಮೂರ್ ಗ್ರಾಮ ರಸ್ತೆಗೆ ಏನ್ ಮಾಡಿದೀವಿ, ಎಷ್ಟು ಕೆರೆ ಅಭಿವೃದ್ಧಿ ಮಾಡಿದೀವಿ, ಎಷ್ಟು ಕಟ್ಟೆ ಅಭಿವೃದ್ಧಿ ಮಾಡಿದೀವಿ, CC ರಸ್ತೆ ಎಷ್ಟು ಮಾಡಿಸಿದೀವಿ, CC drain ಎಷ್ಟು ಮಾಡಿದೀವಿ, ಎಷ್ಟು ಡಕ್ಕುಗಳು ಮಾಡಿದೀವಿ, ಸಾರ್ವಜನಿಕ ಕಷ್ಟ ಸುಖಗಳಿಗೆ ನಾವು ಯಾವ ರೀತಿ ಸ್ಪಂದಿಸಿದೀವಿ, ಅವ್ರ ಆಗುಹೋಗುಗಳಲ್ಲಿ ನಾವು ಯಾವ ರೀತಿ ಭಾಗಿಯಾಗಿದ್ದೀವಿ ಅನ್ನುವಂಥದ್ದು ನಮ್ಮ ಸದಸ್ಯರ ಕರ್ತವ್ಯ, ನಾವು ಮಾಡ್ಬೇಕಾದದ್ದು ಕರ್ತವ್ಯ, ಮೊದಲ ಆದ್ಯತೆ. ಪ್ರತಿಯೊಂದು ಕೂಡ ಇವರೆಲ್ಲ ಬೆಂಗಳೂರಲ್ಲಿ ಇದ್ದು ಈಗ ಸ್ಥಳೀಯವಾಗಿ ಗ್ರಾಮಕ್ಕೆ ಬಂದು ಸರಿಯಾದ ಎಷ್ಟು ಇವಾಗ ನೋಟಿಸ್ ತಗೊಂಡವ್ರೆ, ಈ ಗ್ರಾಮದಲ್ಲಿ ನಿಂತ್ಕೊಂಡು ಎಷ್ಟು ನೋಟಿಸ್ ತಗೊಂಡವ್ರೆ. ಈಗ ಸಾಮಾನ್ಯ ಪ್ರತಿ ತಿಂಗಳು ಕೂಡ ನಮ್ಗೆ ಸಾಮಾನ್ಯ ಸಭೆ ನೋಟಿಸ್ ಬರ್ತಾ ಇರ್ತದೆ. ಅದನ್ನ ಇವರು ನಾವು ಸೈನ್ ಮಾಡಿ ರುಜು ಮಾಡಿ ಹಾಜರಾತಿ ಪುಸ್ತಕಕ್ಕೆ ನೋಟಿಸ್ ಪುಸ್ತಕಕ್ಕೆ ತಗೋತೀವಿ. ಇವರು ಬರೀ ಆನ್ಲೈನ್ ಅಲ್ಲಿ ಕಳ್ಸ್ಕೊಂಡವ್ರೆ. ಗ್ರಾಮದಲ್ಲಿ ಇವ್ರಿಗೆ ಇರ್ಲಿಕ್ಕೆ ಇಲ್ಲ. ಇವ್ರಿಗೆ ಅಧಿಕಾರ ಪಾಪ ಅಧಿಕಾರದ ಆಸೆಗೆ ಬಂದಿದ್ರು, ಒಳ್ಳೆ ನಾಯಕರು, ಅವ್ರೇನೋ ಬದಲಾವಣೆ ಮಾಡ್ಲೇಬೇಕು ಅಂತ ಬಂದಂತ ವ್ಯಕ್ತಿ ಆದ್ರೆ ಅವ್ರು ಬದಲಾವಣೆ ಮಾಡಕ್ಕೆ ಆಗ್ಲಿಲ್ಲ, ಅವ್ರನ್ನ ಸೋಲ್ಸಿದ್ರು. ಇವತ್ತು ಅವ್ರು ರಾಜಕೀಯವಾಗಿ ಕುರಿ ಆಗೋದ್ರು, ಏನು ಅವ್ರನ್ನ ರಾಜಕೀಯವಾಗಿ ತುಳಿಯುವಂತ ಕೆಲಸ ಆಯ್ತು. ಅದಕ್ಕೆ ಅವರಾಗ ಅವರೇ ಆಹ್ವಾನ ಮಾಡ್ಕೊಂಡು ಅವ್ರ ವ್ಯಕ್ತಿತ್ವನ ಹಾನಿ ಮಾಡ್ಕೊಂಡ್ರು. ಇವತ್ತು ಅವರು ಏನ್ ಅಧ್ಯಕ್ಷರಾಗ್ತೀನಿ ಅಂತ ನಮ್ಮ ಮಾನ್ಯ ಅಧ್ಯಕ್ಷರ ಆರೋಪದಂತೆ ಏನ್ ಅವ್ರಿಗೆ ಹಿಂಸೆ ಮಾಡಿದಾರೋ ಅದು ಕಾನೂನು ವಿರುದ್ಧವಾಗಿ ಹೋಗಿ ಅಧ್ಯಕ್ಷ ಆಗ್ಬಾರ್ದು. ನನ್ನೂ ಕೇಳಿದ್ರು, ಮೀಟಿಂಗ್ ಹೋಗ್ಬೇಡಪ್ಪ ನೀನು ಅಂತ. ಇದೇ ನಮ್ಮ ಮಾರೇಗೌಡರು, ನಮ್ಮ ಮುಖಂಡರಾದಂತ ಮಾರೇಗೌಡರು ಮನೆ ಜಗಲಿ ಮೇಲೆ ಕೂತ್ಕೊಂಡು, ಪ್ರತಾಪ್ ನನ್ನ ಮನೆಯಿಂದ ಕರೆಸಿ ಅಲ್ಲಿಗೆ ನಿನ್ ಮೀಟಿಂಗ್ ಹೋಗ್ಬೇಡ, ಅಧ್ಯಕ್ಷರಿಗೆ ವಿಶ್ವಾಸ ತರುಮಾ, ನಾನು ಅಧ್ಯಕ್ಷ ಆಗ್ಲೇಬೇಕು, ಅವ್ರು ಕೇಳ್ತಾ ಇಲ್ಲ ಬಿಡ್ತಾ ಇಲ್ಲ ಅಂದ್ರು. ಸರ್, ಇದು ವಾಮ ಮಾರ್ಗದ ರೀತಿ ಅಧ್ಯಕ್ಷ ಆಗೋದಕ್ಕೆ ಸರಿ ಇಲ್ಲ, ನಾವೆಲ್ಲ 17 ಜನ ಸದಸ್ಯರಿದ್ದೀವಿ, ತಾವೆಲ್ಲರೂ ವಿಶ್ವಾಸ ತಗೊಂಡು ನೀವು ನ್ಯಾಯಯುತವಾಗಿ ಅಧ್ಯಕ್ಷರಾಗಿ ಅಂತ ಅವತ್ತು ಹೇಳಿರೋದು. ಬೇಕಾದ್ರೆ ಪ್ರಮಾಣ ಮಾಡಿಸ್ಲಿ. ಅವತ್ತು ನಾನು ಮಾರೇಗೌಡರ ಮನೆ ಜಗಲಿ ಮೇಲೆ ಅದೇ ಕುತ್ಕೊಂಡು ಹೇಳಿರೋದು. ಇವತ್ತು ಅಷ್ಟೇ ಮನೆ ಮಹೇಶ್ ಗೌಡ್ರೆ, ತಾವು ಒಳ್ಳೆ ನಾಯಕರಿದ್ದೀರಿ, ನೀವು ಅಭಿವೃದ್ಧಿ ಮಾಡ್ಬೇಕು ಅಂತ ಬಂದ್ರಿ, ಆದ್ರೆ ರಾಜಕೀಯ ಸತ್ಯಾಂತರಗಳಿಗೆ ತಾವು ಬಲಿಯಾಗಿದ್ದೀರಿ, ವಿಚಲನಗೊಂಡ್ಬೇಡಿ, ಇಲ್ಲ ಸಲ್ಲದ ಆರೋಪ ಮಾಡಬೇಡಿ. ತಾವು ಇವತ್ತು ಇನ್ನೂ ಕಾಲಾವಕಾಶ ಇದೆ, ಇನ್ನೂ 60 ದಿನ ಕಾಲ, 60 ದಿನಕ್ಕಿಂತ ಹೆಚ್ಚು ಕಾಲಾವಕಾಶ ಇದೆ. ನ್ಯಾಯಯುತವಾಗಿ ಎಲ್ಲರನ್ನೂ ಸಾಮರಸ್ಯ ಕೇಳಿ ತಾವು ಅಧ್ಯಕ್ಷರಾಗ್ತಿದ್ರೆ ಇವತ್ತು ತಮ್ಮ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ, ತಮಗೆ ಬೆಂಬಲಿಸ್ತೀನಿ ನಾನು.